12ನೇ ಶತಮಾನದಲ್ಲಿ ಶರಣರು ಹೇಳಿದರು, ನ್ಯಾಯ ನಿಷ್ಠುರಿ ದಾಕ್ಷಿಣ್ಯಪರ ನಾನಲ್ಲ, ಲೋಕ ವಿರೋಧಿ ಶರಣ ಆರಿಗೂ ಅಂಜುವವನಲ್ಲ. ಇಂಥ ನಿಷ್ಠೆ ಮತ್ತು ನಿಷ್ಠುರತೆ ಮನುಷ್ಯನಿಗೆ ಬೇಕು. ಆ ನಿಷ್ಠೆ ನಿಷ್ಠುರತೆ ಬಂದಾಗ ಪರಿವರ್ತನೆಯನ್ನು ವ್ಯಕ್ತಿಯಲ್ಲಿ ಮತ್ತು ಸಮಾಜದಲ್ಲಿ ತರಲಿಕ್ಕೆ ಸಾಧ್ಯ ಆಗುತ್ತೆ. ಮೊದಲು ನಮ್ಮ ಪರಿವರ್ತನೆ. ನಾನು ಸರಿಯಾದರೆ ಅಂದರೆ ಲೋಕ ಸರಿಯಾಗತ್ತೆ. ಹಿರಿಯರು ಒಂದು ತಮಾಷೆಯ ಕಥೆಯನ್ನು ಹೇಳಿರೋದು ನೀವು ಅನೇಕರು ಕೇಳಿದ್ರಿ. ತಂದೆ ಒಂದು ಹೊಸ ಭಾರತದ ನಕ್ಷೆಯನ್ನು ತಂದಿದ್ದರು. ಪುಟ್ಟ ಮಗುವಿಗೆ ಆ ನಕ್ಷೆಯ ಪರಿಚಯ ಇಲ್ಲ. ಅಲ್ಲಿಟ್ಟು ಹೋಗಿದ್ದರು. ಆ ಮಗು ಹಾಗೆ ಆಟ ಆಡ್ತಾ ಆಡ್ತಾ ಅದನ್ನೊಂದು ನಾಲ್ಕಾರು ತುಂಡು ಮಾಡಿ ಹರಿದು ಹಾಕ್ತು. ತಂದೆ ಬರ್ತಾರೆ, ಅಯ್ಯೋ ಈಗ ತಾನೇ ಹೊಸ ನಕ್ಷೆಯನ್ನು ತಂದಿದ್ದೆ, ಮಗು ಹರಿದು ಹಾಕಿಬಿಡ್ತಲ್ಲ ಅಂತ ಸಿಟ್ಟು ಬರುತ್ತೆ. ಹೇಳ್ತಾರೆ ಮಗುವಿಗೆ, ನೋಡು ಇನ್ನೊಂದು ಅರ್ಧ ಗಂಟೆಯಲ್ಲಿ ಇದು ಮೊದಲು ಹೇಗಿತ್ತೋ ಹಾಗೆ ಸರಿ ಮಾಡಿದೆ, ಇವತ್ತು ನಿನಗೆ ಊಟ ಇಲ್ಲ ಅಂದರೆ ಊಟ ಇಲ್ಲ. ಭಾರತದ ನಕ್ಷೆಯ ಪರಿಚಯವೇ ಇಲ್ಲದಂಥ ಮಗು ಅರ್ಧ ಗಂಟೆಯಲ್ಲಿ ಹೇಗೆ ಅದನ್ನು ಸರಿಪಡಿಸ್ಲಿಕ್ಕೆ ಸಾಧ್ಯ? ಆಶ್ಚರ್ಯದ ಸಂಗತಿ ಅಂದರೆ ಅರ್ಧ ಗಂಟೆನೂ ಮಗುಗೆ ಬೇಕಾಗಲಿಲ್ಲ, ಒಂದು 5-10 ನಿಮಿಷದಲ್ಲೇ ಆ ಭಾರತದ ನಕ್ಷೆ ಹೇಗಿತ್ತೋ ಹಾಗೆ ಸಿದ್ಧಪಡಿಸ್ತು ಮಗು. ತಂದೆಗೆ ನೋಡಿ ಆಶ್ಚರ್ಯವೋ ಆಶ್ಚರ್ಯ, ಹೇಗೆ ಮಾಡಿದಿ ಅಂತ ಕೇಳುತ್ತೆ. ಅದೇನು ಕಷ್ಟ ಆಗಲಿಲ್ಲಪ್ಪ ಅಂತ ಮಗು. ಏನು ಮಾಡಿದಿ ಮ್ಯಾಜಿಕ್ಕು? ಮ್ಯಾಜಿಕ್ ಏನಿಲ್ಲಪ್ಪ, ಅದರ ಹಿಂದೆ ಒಬ್ಬ ಮನುಷ್ಯನ ಚಿತ್ರ ಇತ್ತು. ನಾನು ಮನುಷ್ಯನ ನೋಡಿದ್ನಲ್ಲ, ಕೈ ಕಾಲು ತಲೆ ಯಾವ್ಯಾವ ಎಲ್ಲಿರಬೇಕೋ ಅಲ್ಲಿ ಇಟ್ಟೆ, ಭಾರತ ಸರಿಯಾತು. ಈಗ ನೀವು ಆಲೋಚನೆ ಮಾಡಿ, ಭಾರತ ಸರಿ ಆಗಬೇಕಾದ್ರೆ ಯಾರು ಸರಿ ಆಗಬೇಕು? ನಾವು ಮನುಷ್ಯ ಸರಿ ಆಗಬೇಕು. ಮನುಷ್ಯ ಸರಿಯಾದರೆ ಖಂಡಿತ ಭಾರತ ಸರಿಯಾಗತ್ತೆ. ಹುಂಡೀಪುರ ಅರಣ್ಯದಲ್ಲಿ ನೋಡ್ಲಿಕ್ಕೆ ಹೋದಾಗ ಅಲ್ಲೇನೋ ಒಂದು ಹೊರಗಡೆ ಬೋರ್ಡ್ ಹಾಕಿದಾರಂತೆ. ನೀವು ಅಲ್ಲಿರೋವಂಥ ಬೇರೆ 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 ಸತ್ತ ಪ್ರಾಣಿಗಳ ಛಾಯಾಚಿತ್ರಗಳನ್ನು ನೋಡ್ತಾ ಹೊರಗೆ ಬಂದಾಗ ಅತ್ಯಂತ ಕ್ರೂರ ಪ್ರಾಣಿಯನ್ನು ನೀವು ನೋಡಬೇಕೇ, ಹಾಗಿದ್ದರೆ ಈ ಪರದೆಯನ್ನು ಸರಿಸಿ. ಯಾರಿಗೆ ತಾನೇ ಕುತೂಹಲ ಇರೋದಿಲ್ಲ ಕ್ರೂರ ಪ್ರಾಣಿಯನ್ನು ನೋಡಬೇಕು ಅಂತ. ಪರದೆ ಹೀಗೆ ಸರಿಸ್ತಾರಂತೆ. ಸರಿಸ್ದೆ ಅವರು ಹಂಗೆ ತಕ್ಷಣ ಮುಚ್ಚಿ ಯಾರೂ ನೋಡಿಲ್ವನೋ ಅಂತ ಹಿಂದೆ ಮುಂದೆ ನೋಡಿ ಮುಂದಕ್ಕೆ ಸಾಕ್ತಾರಂತೆ.
ಹಾಗಾದ್ರೆ ಅಲ್ಲಿ ಕಂಡಿದ್ದೇನು ಗೊತ್ತು ನಿಮಗೆ? ಅಲ್ಲೊಂದು ದೊಡ್ಡ ನಿಲುವುಗನ್ನಡಿ ಇದೆ, ಅದರ ಮುಂದೆ ಪರದೆ ಹಾಕಿದ್ದಾರೆ. ಪರದೆ ಹೀಗೆ ತೆಗೆದ ತಕ್ಷಣ ಕಂಡದ್ದೇನಲ್ಲಿ? ನೋಡಿದವರ ಮುಖವೇ. ಅಂದರೆ ಜಗತ್ತಿನಲ್ಲಿ ಅತ್ಯಂತ ಕ್ರೂರ ಪ್ರಾಣಿ ಯಾರಾದು? ಮನುಷ್ಯ. ಮನುಷ್ಯ ಎಷ್ಟು ಅಪಾಯಕಾರಿಯೋ ಅಷ್ಟೇ ಶ್ರೇಷ್ಠ ವ್ಯಕ್ತಿಯೂ ಕೂಡ ಹೌದು. ಪ್ರಕೃತಿಯ ಕಿರೀಟ ಅಂತ ಕರೀತಾರೆ ಮನುಷ್ಯನನ್ನು. ಆದರೆ ಇವತ್ತು ಅದೇ ಮನುಷ್ಯ ಪ್ರಕೃತಿಯ ಕೀಟ ಆಗ್ತಾ ಇದ್ದಾನೆ. ಯಾಕೆ ಈ ಪ್ರಕೃತಿಯ ಕೀಟ ಆಗ್ತಾ ಇದ್ದಾನೆ ಅಂತಂದರೆ, ಆಸೆ, ರೋಷ, ದ್ವೇಷ, ಅಸೂಯೆ, ಮತ್ಸರ, ಅರಿಷಡ್ವರ್ಗಗಳು ಅಂತ ಏನು ಹೇಳ್ತೇವೋ ಅವುಗಳನ್ನು ತುಂಬ್ಕೊಂಡ್ಬಿಟ್ಟಿದ್ದೇವೆ. ಅವುಗಳನ್ನೆಲ್ಲ ತುಂಬಿಕೊಂಡ ಕಾರಣಕ್ಕಾಗಿ ಮನುಷ್ಯ ಕೀಟ ಆಗ್ತಾ ಇದ್ದಾನೆ, ಅತ್ಯಂತ ಕೀಳು ಪ್ರಾಣಿ ಆಗ್ತಾ ಇದ್ದಾನೆ. ಅವುಗಳನ್ನು ಹೊರಗೆ ಹಾಕಿಬಿಟ್ರೆ ಇವನೇ ಶ್ರೇಷ್ಠ ವ್ಯಕ್ತಿ ಆಗ್ತಾನೆ, ಕಿರೀಟ ಆಗ್ತಾನೆ. ಎರಡೂ ನಮ್ಮ ಕೈಯಲ್ಲೇ ಇದೆ. ನಾವು ಕೀಟ ಆಗಬೇಕೋ ಕಿರೀಟ ಆಗಬೇಕು. ಈ ನಾಟಕಗಳನ್ನು ನೋಡುವ ಮೂಲಕ, ಸಾಂಸ್ಕೃತಿಕ ಚಟುವಟಿಕೆಗಳಲ್ಲಿ ಭಾಗವಹಿಸುವ ಮೂಲಕ ನಮ್ಮ ಕೀಟತನವನ್ನು ಕಳೆದುಕೊಂಡು ಕಿರೀಟದ ಎತ್ತರಕ್ಕೆ ಏರಲಿಕ್ಕೆ ಸಾಧ್ಯ ಆಗುತ್ತೆ. ಇದೊಂದು ಸಂಸ್ಕೃತಿಯನ್ನು ನಿಮಗೆ ಕಲಿಸ್ಕೊಡುತ್ತೆ. ಆ ನಾಟಕ ಅನ್ನುವಂಥದ್ದು ನಮ್ಮ ಬದುಕಿಗೆ ಹಿಡಿದಂಥ ಕನ್ನಡಿ. ಅಲ್ಲಿ ನಾವು ನೋಡೋದು ಬೇರೆದಲ್ಲ, ನಮ್ಮ ಬದುಕನ್ನೇ ನಾವು ನೋಡ್ತಾ ಹೋಗ್ತೇವೆ. ನೋಡ್ತಾ ನೋಡ್ತಾ ನಮ್ಮ ಬದುಕಿನಲ್ಲಿ ನಾವು ಪರಿವರ್ತನೆಯನ್ನು ತಂದುಕೊಳ್ಬೇಕು. ಹಾಗೆ ತಂದುಕೊಂಡಾಗ ಮಾತ್ರ ಮನುಷ್ಯನ ವ್ಯಕ್ತಿತ್ವ ವಿಕಾಸ ಆಗಲಿಕ್ಕೆ ಸಾಧ್ಯ. ನೀವು ಯಾವುದೇ ರೋಗದಿಂದ ಮುಕ್ತ ಆಗಬೇಕು ಅಂತಂದರೆ ಆಧ್ಯಾತ್ಮಿಕ ತಳಹದಿಯ ಮೇಲೆ ನಿಮ್ಮ ಬದುಕಿರಬೇಕು ಅಂದರು. ಬಹಳ ಜನ ಕೇಳಿಬಿಡ್ತಾರೆ, ಆಧ್ಯಾತ್ಮಕ್ಕೂ ನಮ್ಮ ಬದುಕಿಗೆ ಏನು ಸಂಬಂಧ ರೀ ಅಂತ. ಆಧ್ಯಾತ್ಮ ನಿಮಗೆ ಶಾಂತಿಯನ್ನು ತಂದುಕೊಡುತ್ತೆ, ಸಮಾಧಾನವನ್ನು ತಂದುಕೊಡುತ್ತೆ, ಹೇಗೆ ಬದುಕಬೇಕು ಅಂತ ಹೇಳಿಕೊಡುತ್ತೆ. ಆಗ ರೋಗದಿಂದ ನೀವು ಮುಕ್ತರಾಗಲಿಕ್ಕೆ ಸಾಧ್ಯ ಆಗುತ್ತೆ. ಹಾಗಾಗಿ ಈ ಆಧ್ಯಾತ್ಮಿಕ ಭಾವ ಪ್ರತಿಯೊಬ್ಬರಿಗೂ ಬೆಳೀಬೇಕು. ಎರಡನೇದ ಆಹಾರ. ಯಾವ ಆಹಾರವನ್ನು ಸ್ವೀಕಾರ ಮಾಡಬೇಕು, ಯಾವ ಆಹಾರವನ್ನು ಸ್ವೀಕಾರ ಮಾಡಬಾರ್ದು. ಬಹಳ ಜನ ಕೇಳ್ತಿರ್ತಾರೆ, ಏನ್ರಿ ಮದ್ಯಪಾನ ಮಾಡಿದ್ರೆ ಏನು ತೊಂದರೆ ಆಗುತ್ತೆ, ಧೂಮಪಾನ ಮಾಡಿದರೆ ಏನು ತೊಂದರೆ ಆಗುತ್ತೆ, ಮಾಂಸಾಹಾರ ತಿಂದರೆ ಏನು ತೊಂದರೆ ಆಗುತ್ತೆ, ಒಂದು ವರ್ಗದ ಆಹಾರದ ಮೇಲೆ ನೀವು ಪ್ರಹಾರ ಮಾಡ್ತಾ ಇದ್ರಲ್ಲ ಅಂತ ಟೀಕೆ ಟಿಪ್ಪಣಿಗಳು ಬರ್ತವೆ.
ಆದರೆ ಅವ್ರು ಹೇಳಿದ್ದನ್ನು ನೀವು ಗಮನಿಸಬೇಕು. ಆಹಾರ ಆರೋಗ್ಯದ ದೃಷ್ಟಿಯಿಂದ ಯಾವುದನ್ನು ಸ್ವೀಕಾರ ಮಾಡಬೇಕು. ಮನುಷ್ಯನ ಹಲ್ಲುಗಳು ಮಾಂಸಾಹಾರಿಗಳಲ್ಲವು. ನೀವು ಮಾಂಸಾಹಾರಿ ಪ್ರಾಣಿಗಳ ಹಲ್ಲುಗಳನ್ನು ನೀವು ನೋಡಿ, ಅವು ಹೇಗಿದವು, ಮಾನವರ ಹಲ್ಲುಗಳೇನದ ಹೇಗಿದವು. ಆದರೆ ನಾವು ಮಾಂಸಾಹಾರಕ್ಕೆ ದಾಸರಾಗಿ ನಮ್ಮ ಆರೋಗ್ಯವನ್ನು ಹಾಳು ಮಾಡ್ಕೊಳ್ತೇವೆ ಅನ್ನೋದನ್ನು. ವಿಷ ಯಾವುದು ಅಂತ ಅವ್ರು ಹೇಳಿದರು. ತಂಬಾಕ, ಮದ್ಯಪಾನ, ಧೂಮಪಾನ ಇವೆಲ್ಲವೂ ಕೂಡ ವಿಷಗಳು. ಏನು ಕುಡಿಬಾರ್ದು, ಏನು ಕುಡಿಬೇಕು ಅಂತ ಇನ್ನೊಂದು ಹೇಳಿದರು. ನಮ್ಮ ದೇಶೀಯ ಪದ್ಧತಿಯ ಅನೇಕ ಆಹಾರಗಳು ಕುಡಿಯುವಂಥವಿದಾವೆ. ಈಗ ಎಳ್ನೀರು, ಆಮೇಲೆ ಲಿಂಬೆ ಹಣ್ಣಿನ ಪಾನಕ ಮಾಡ್ಕೊಂಡು ಕುಡೀರಿ, ಅದಕ್ಕೆ ಸಕ್ಕರೆ ಹಾಕಕ್ಕೆ ಹೋಗ್ಬೇಡ್ರಿ, ಬೆಲ್ಲ ಹಾಕ್ರಿ. ಟೊಮೆಟೊ ಹಣ್ಣಿನ ಪಾನಕ ಮಾಡ್ಕೊಂಡು ಕುಡೀರಿ, ಬೇಡ ಹುಣಸೆ ಹಣ್ಣನ್ನೇ ಸ್ವಲ್ಪ ಕದಡ್ಕೊಂಡು ಅದನ್ನು ಪಾನಕ ಮಾಡ್ಕೊಂಡು ಕುಡೀರಿ. ನಮಗೀಗ ಅವೆಲ್ಲ ಓಲ್ಡ್ ಹಳೇವಾಗಿಬಿಟ್ಟು ಹೊಸ ಹೊಸ ಬರ್ತಾವಲ್ಲ, ಅವು ಭಾಳ ಚೆನ್ನಾಗಿ ಬಾಟ್ಲಿಯಲ್ಲಿರ್ತವೆ, ಆಕರ್ಷಣೆ ಮಾಡ್ತಾವೆ, ಅವುಗಳತ್ತ ಓಡಿಬಿಡ್ತೀವಿ. ಯಾವುದು ಆಕರ್ಷಕವಾಗಿ ಕಾಣ್ತಾ ಇದೆಯೋ ಅದ್ರ ಬಗ್ಗೆ ಸ್ವಲ್ಪ ಚಿಂತನೆ ಮಾಡಬೇಕು, ಇದು ಬೇಕಾ ಬೇಡವ? ಆವಾಗ ನಮಗೆ ಉತ್ತರ ಗೊತ್ತಾಗತ್ತೆ. ಯಾವುದು ಬೇಡ ಅಂತ ಇರುತ್ತೋ ಅದನ್ನು ಬಿಡಬೇಕು. ಯಾವುದು ನಮ್ಮ ಅಂತರಂಗಕ್ಕೆ ಗೊತ್ತಾಗತ್ತೆ, ಬೇಕು ಅಂತ ಹೇಳುತ್ತೋ ಅದನ್ನು ಸ್ವೀಕಾರ ಮಾಡಬೇಕು. ನೀವು ಸುಮ್ಮನೆ ಆಲೋಚನೆ ಮಾಡಿರಿ, ಯಾರ ಅಂತರಂಗವೂ ಕೂಡ ಮದ್ಯಪಾನ ಮಾಡಿರಿ ಅಂತ ಹೇಳಲ್ಲ, ಧೂಮಪಾನ ಮಾಡಿರಿ ಅಂತ ಹೇಳಲ್ಲ, ಮಾಂಸಾಹಾರವನ್ನು ಸ್ವೀಕಾರ ಮಾಡಿರಿ ಅಂತ ಹೇಳಲ್ಲ. ನಮ್ಮಲ್ಲಿ ಬೇರೆ ಬೇರೆ ಉಪಾಯಗಳನ್ನು ಮಾಡ್ತಾಯಿದ್ರು ಹಿಂದಿನ ಹಿರಿಯರು. ಸಾಮೋಪಾಯ, ಭೇದೋಪಾಯ, ದಂಡೋಪಾಯ, ಮತ್ತು ಹೀಗೆ ಮಾಡೇ ಸಮಾಜವನ್ನು ಸನ್ಮಾರ್ಗದಲ್ಲಿ ತರಲಿಕ್ಕೆ ಸಾಧ್ಯ ಆಗುತ್ತೆ.